ಹಾಯ್, ಹಲೋ, ನಮಸ್ತೆ friends, good morning, welcome to my channel. ನೋಡಿರಿ, ಇವಾಗ ಮಾರ್ನಿಂಗ್ ಮಾರ್ನಿಂಗ್ ಎದ್ದು ಕೂಡಲೇ ನನ್ನ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಇಲ್ಲಿ ಮಮ್ಮಿ ಬಜ್ಜಿ ಮಾಡತ್ತಾರ. ಖುಷಿ ಕೂಡ ಎದ್ದಿದ್ದಾಳೆ, ಬೇಗನೆ ಎದ್ದಾಳೆ ಇವತ್ತು. ಆಕಿನ ಕರ್ಕೊಂಡು ಬಿಟ್ಟು ಬದ್ನಿಕಾಯಿ ಬಜ್ಜಿ ಮಾಡತ್ತಾರ. ಅಲ್ಲಿ ಹೊರಗೆಲ್ಲ ಔಟ್ಸೈಡ್ ಬದ್ನಿಕಾಯಿ ಬಜ್ಜಿ ಎಲ್ಲ ಮಾಡತ್ತಿದ್ರಂತ, ಹೀಗಾಗಿ ಮನೆಯೊಳಗೂ ಮಾಡಿ ನೋಡಿದ್ರೆ ಆಯ್ತು ಅನ್ಕೊಂಡು ಮಮ್ಮಿ ಟ್ರೈ ಮಾಡತ್ತಾರ. ಬಟ್ ಟೇಸ್ಟ್ ಅಂತೂ ಸೂಪರಾಗೇ ಆಗಿದ್ದವು. ಎಲ್ಲರೂ ಕೂಡ ತಿಂದೀವಿ, ಎಲ್ಲರೂ ಇಷ್ಟಪಟ್ಟು ತಿಂದೀವಿ. ಬದ್ನೆಕಾಯಿ ಬಜ್ಜಿ ಫುಲ್ ಸಾಫ್ಟ್ ಸಾಫ್ಟಾಗಿ ಮೆತ್ತ ಮೆತ್ತಗೆ ಮಸ್ತಾಗಿದ್ದವು. ಇದಾದ್ಮ್ಯಾಗ ಸ್ವಲ್ಪ ನಾ ಇವತ್ತು ಹೊರಗೆ ದೇವ್ರಿಗೆ ಹೋಗಿ ಬರಬೇಕಾಗಿತ್ತು. ಹೀಗಾಗಿ ಖುಷಿ ಮತ್ತು ನಾನು ಮತ್ತು ಮಮ್ಮಿ ಎಲ್ಲರೂ ಕೂಡ ಫ್ರೆಶ್ ಆಗಿ ರೆಡಿ ಆದೀವಿ. ನಾವು ರೆಡಿಯಾಗಿ ಇನ್ನು ಹೊರಗೆ ಹೋಗಬೇಕು. ಇವತ್ತು ಮಂಗಳವಾರ ಮತ್ತು ಕರಿಯಮ್ಮನ ಗುಡಿಗೆ ಹೋಗಿ ಬಂದ್ರೆ ಆಯ್ತು ಅನ್ಕೊಂಡು ಹೋಗಾತಿದ್ವಿ. ಇನ್ನೇನು ಹೋಗಿ ಸ್ವಲ್ಪ ಗೇಟ್ ಕಡೆ ಸ್ಲಿಪ್ಪರ್ಸ್ ಎಲ್ಲ ಹಾಕೊಂಡು ಹೋಗ್ಬೇಕನ್ನೋ ಅಷ್ಟೊತ್ತಿಗೆ ಖುಷಿ ಕೈ ಒಳಗೆ ಕಾಡ್ಗಿ ಡಬ್ಬಿ ಇಟ್ಕೊಂಡಿದ್ಲ. ಅಲ್ಲಿ ಹೊರಗೆ ಬಾಗ್ಲ ದಾಟತ್ತಿದ್ದೆ, ಅಷ್ಟು ಅನ್ಕೊಂಡ ಮುಖಕ್ಕೆಲ್ಲ ಹಚ್ಕೊಂಡಿದ್ಲ. ತಿರುಗಿ ನೋಡ್ತೀನಿ, ಮುಖ ಎಲ್ಲ ಮುಳುಗಿತ್ತು. ಅದಾದ್ಮೇಲೆ ಕ್ಲೀನ್ ಮಾಡ್ಕೊಂಡು ಹೋದ್ವಿ ನಾವು. ಹೋದ್ಮ್ಯಾಗ ಬಸ್ ಸ್ಟಾಪ್ ಒಳಗೆ ಕಾಯ್ದು ಕಾಯ್ದು ಇಟ್ಟಿವಿ, ಬಸ್ಸ ಬರಲಿಲ್ಲ. ಮತ್ತು ಮಳೆ ಫುಲ್ ಅಂದ್ರೆ ಫುಲ್ ಮಳೆ ಬರಾತಿತ್ತು. ಹೀಗಾಗಿ ನಮ್ಮ ಹಸ್ಬೆಂಡ ಹೊರಗೆ ಹೋಗಿದ್ರು. ಅವ್ರು ಹೊರಗಿಂದ ಬರಬೇಕಾದ್ರೆ ಅಲ್ಲಿ ಬಸ್ ಸ್ಟಾಪ್ ಒಳಗೆ ನಾ ಬೆಟ್ಟ ಆದ್ರೆ ಅವರ ಬೆಟ್ಟಾಗಿ ಫುಲ್ ಮಳೆ ಬರಾತೈತಿ, ಬೇಡ ಕಾರ್ ತೊಗೊಂಡು ಹೋಗೋಣ ಬಾ ಅಂತಂದು ಕರ್ಕೊಂಬಂದ್ರೆ, ಮಮ್ಮಿ ನಂಗೆ ಲೇಟ್ ಆಗ್ತೈತಿ, ಸ್ವಲ್ಪ ನನ್ನ ಕೆಲಸನೂ ಐತೆ ಅನ್ಕೊಂಡು ಅವ್ರು ಹೋದರು. ಹೋಗೋಣಂತಲೇ ನಾವು ನೋಡ್ರಿ ಇವಾಗ ಕರಿಯಮ್ಮನ ಗುಡಿ ಕಡೆನ ಬಂದೀವಿ. ಇವಾಗ ನೋಡ್ರಿ ಇಲ್ಲೇ ಎಂಟ್ರೆನ್ಸ್ ಬಂದೀವಿ. ದೇವ್ರ ಗುಡಿ ಎದುರಿಗೆ ಇವತ್ತು ಫುಲ್ ಅಂದ್ರೆ ಫುಲ್ ಗಾಡಿ ಎಲ್ಲ ತರಬಿದ್ದು. ಯಾಕಂತಂದ್ರೆ ಅಲ್ಲೇನೋ ಇವತ್ತು ಸ್ಪೆಷಲಾಗಿ ಏನೇನೋ ಇವತ್ತು ದೇವ್ರಿಗೆ ಎಡೆ ಕೊಡೋದು ಎಲ್ಲ ಇಟ್ಕೊಂಡಿದ್ರಂತ. ಹೀಗಾಗಿ ಅಲ್ಲಿ ಗುಡಿ ಮುಂದೆ ಭಾಳ ಅಂದ್ರೆ ಭಾಳ ರಶ್ ಇತ್ತು ಇವತ್ತು. ಒಳಗೆ ಹೆಂಗೈತೆ ಅನ್ನೋದನ್ನು ನೋಡೋಣ ಬರ್ರಿ. ಒಳಗೆ ಏನು ರಶ್ ಐತೋ ಏನು ಅಷ್ಟು ಸ್ವಲ್ಪ ಜನ ಕಡಿಮೆ ಅದಾರೋ ಹೆಂಗೆ ಅದಾರ ಅನ್ನೋದನ್ನು ನೋಡೋಣ್ರಿ. ಮತ್ತು ಗುಡಿ ಕೂಡ ಹೆಂಗೈತೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ, ಬರ್ರಿ ಇವಾಗ ಒಳಗೆ ಹೋಗೋಣ್ರಿ. ಇಲ್ಲಿ ಒಳಗೆ ಹೋದ ತಕ್ಷಣ ಈ ಕಡೆ ಸ್ವಲ್ಪ ಎಲ್ಲ ಕಾಲು ತೊಳ್ಕೊಳಕಂತಂದು ಈ ಕಡೆ ನೀರಿಂದೆಲ್ಲ ಮಾಡಿದಾರೆ. ಕಾಲು ತೊಳ್ಕೊಂಡು ಒಳಗೆ ಹೋಗ್ಬೇಕು. ಅದಾದ ನೆಕ್ಸ್ಟಿಗೆ ಈ ಕಡೆ ಸ್ವಲ್ಪ ತೆಂಗಿನಕಾಯಿ ಅದು ಇದು ಎಲ್ಲ ಹಚ್ಚಿರ್ತಾರಲ್ಲ, ನಾವು ಕೂಡ ತೆಂಗಿನಕಾಯಿ ಮತ್ತು ಹಣ್ಣು ಗಿಣ್ಣು ಎಲ್ಲ ತೊಗೊಂಡು ಒಳಗೆ ಹೋದ್ರೆ ಆಯ್ತು ಅನ್ಕೊಂಡು ಈ ಕಡೆ ಹಣ್ಣು ತೊಗೊಳಕಂತಂದು ಬಂದೀವಿ. ಇವ ಮಮ್ಮಿಗೆಲ್ಲ ಫೋನ್ ಹಚ್ಚಿಬಿಟ್ಟು ಏನೇನು ತೊಗೋಬೇಕು ಅಂತೆಲ್ಲ ಕೇಳಾತಿದ್ರು. ಕೇಳಿಬಿಟ್ಟು ತೊಗೊಂಡಿವಿ ನಾವು ಅಲ್ಲಿ. ಮತ್ತು ಹಣ್ಣದು ಅಷ್ಟೇ ತಗೋ, ಮತ್ತು ಉಳ್ದಿದ್ದೆಲ್ಲ ಮನೆ ಒಳಗೆ ತೊಗೊಂಬಂದಿದ್ದೆ ನಾನು ಆಲ್ರೆಡಿ. ಹೀಗಾಗಿ ಬೇಕಾಗಿದ್ದೆ ಏನು ಬೇಕಲ್ಲ ಏನು ತಂದಿಲ್ಲ ಅದನ್ನಷ್ಟು ತೊಗೊಂಡ್ಬಿಟ್ಟು ಒಳಗೆ ದೇವ್ರ ಗುಡಿಗೆ ಹೋಗತ್ತೀವಿ. ಈಗ ದೇವ್ರ ಗುಡಿ ಹೆಂಗೈತೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ, ಬರ್ರಿ ಇವಾಗ ಒಳಗೆ ಹೋಗೋಣ್ರಿ. ಗುಡಿ ಹೆಂಗೈತೆ ಅನ್ನೋದು ನೋಡೋಣ. ಇಲ್ಲಿ ನೋಡ್ರಿ, ಇದು ಗುಡಿ ಈ ಥರ ಐತಿ. ಮತ್ತು ಇಲ್ಲಿ ಒಂದು ಗುಡಿ ಐತಿ, ಆ ಕಡೆ ಸೈಡ್ ಒಂದು ಗುಡಿ ಐತಿ. ಇದು ಹೋಗಿದ್ದ ಫಸ್ಟ್ ಗುಡಿ ಇದೆ. ಇಲ್ಲಿ ಹೋದ ಕೂಡಲೇನ ಫಸ್ಟ್ ಕರಿಯಮ್ಮನ ಗುಡಿ ಐತಿ ಇಲ್ಲಿ. ಅಲ್ಲಿ ಹೋಗ್ಬಿಟ್ಟು ನಾವೆಲ್ಲ ಅದೇನು ಕರ್ಪೂರ ಮತ್ತು ಊದ್ಬತ್ತಿ ಎಲ್ಲನೂ ಹಚ್ಚಿದ್ವಿ ಇಲ್ಲೇ. ಇವಾಗ ಹಚ್ಚಾತನ ನಾನು ಖುಷಿ ಕರ್ಕೊಂಡು ನಿಂತಿದ್ದೆ. ಇವಾಗ ರೀಸೆಂಟಾಗಿ ನಾವು ಭಾಳ ದಿನ ಆಗಿತ್ತು ಇಲ್ಲಿ ದೇವ್ರ ಗುಡಿಗೆ ಹೋಗೇ ಇರಲಿಲ್ಲ. ಮತ್ತು ಮಮ್ಮಿನೂ ಸ್ವಲ್ಪ ದಿನ ಭಾಳ ದಿನ ಆಗಿತ್ತು, ಅವರು ಬ್ಯುಸಿ ಇದ್ದರೆ. ಹೀಗಾಗಿ ನಾನು ಮತ್ತು ಮಮ್ಮಿ ಇಬ್ಬರು ಸೇರಿ ಹೋಗಿದ್ವಿ ನಾವು. ನಾ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಹೋಗಿದ್ದೆ, ಇವಾಗ ರೀಸೆಂಟಾಗಿ ಹೋಗಿರಲಿಲ್ಲ. ಹಿಂಗಾಗಿ ಹೋಗಿ ಬರ್ರಿ ಅಂತಂದು ಹೇಳಿದ್ರು. ಬರ್ರಿ ಇವಾಗ ಒಳಗೆ ಹೋಗೋಣ್ರಿ. ಒಳಗೆ ಹೆಂಗೈತಿ ರಶ್ ನೋಡ್ರಿ ಇಲ್ಲೇ.
ಕರಿಯಮ್ಮನ ಗುಡಿ ಫುಲ್ ಇವತ್ತು ಯಾಕೋ ಏನೋ ಗೊತ್ತಿಲ್ಲ, ಅದು ದೇವ್ರದ್ದು ಪರದೆ ಹಾಕಿಬಿಟ್ಟಿದ್ರೆ ಅವ್ರು ದೇವ್ರು ತೋರ್ಸಂಗಿಲ್ಲ ಅಂತಂದು ಇವತ್ತು. ಹೀಗಾಗಿ ನಾನು ಬಂದುಬಿಟ್ಟು ಸೈಡಿಗೆ ನಿಂತ್ಕೊಂಡೆ. ಇವ ಅವ್ರು ಅಲ್ಲಿ ಹೋಗ್ಬಿಟ್ಟು ಹಣ್ಣು ಕಾಯಿ ಎಲ್ಲ ಕೊಡಾತಿದ್ರು ದೇವರಿಗೆ. ನೀನು ಸೈಡಿಗೆ ನಿಂತ್ಕೋ, ಹೆಂಗೋ ದೇವ್ರು ಕಾಣ್ಸತ್ತಿಲ್ಲ, ಸೈಡಿಗೆ ನಿಲ್ಲ, ಮತ್ತು ಪಾಪು ಕರ್ಕೊಂಡು ನಾನು ದೇವರಿಗೆಲ್ಲ ಕೊಟ್ಟು ಬರ್ತೀನಿ ಹಣ್ಣು ಅದು ಎಲ್ಲ ಅಂತಂದು ಆ ಸೈಡ್ ನಿಂತಾರ, ಅವ್ರು ಕೊಡಾಕತ್ತಾರ. ಆಮೇಲೆ ಫುಲ್ ರಶ್ ಇತ್ತು, ಮತ್ತು ಇಲ್ಲೇನೋ ಬಾನ ತೊಗೊಂಬರೋದು ಏನೇನೋ ಇತ್ತಂತ, ಹೀಗಾಗಿ ಫುಲ್ ಇವತ್ತು ರಶ್ ಇತ್ತು. ಮತ್ತು ದೇವರು ಯಾಕೆ ಕಾಣಂಗಿಲ್ಲ ಏನೋ ಅದೆಲ್ಲ ಗೊತ್ತಿಲ್ಲ ನನಗೆ. ಇದು ನೋಡ್ರಿ, ಇದು ಎರಡನೇ ಗುಡಿ ಇದೆ. ಈ ಕಡೆ ಬ್ಯಾಕ್ ಸೈಡ್ ಕಾಣಿಸತ್ತಿತ್ತಲ್ಲ ಆ ಗುಡಿ ಇದೆ. ಈ ಗುಡಿಯಿಂದ ಆ ಕಡೆ ಹೋಗಾತೀವಿ ನಾವು ಇವಾಗ. ಮತ್ತೆ ಈಗ ಯಾವ ಥರ ಇಲ್ಲಿ ಎರಡು ಗುಡಿ ಅದಾವ ಅನ್ನೋದನ್ನು ನಿಮಗೆ ಇಲ್ಲಿ ಈ ಕಡೆ ಸೈಡಿಗೆ ಬಂದು ತೋರಿಸ್ತೀನಿ, ಬರ್ರಿ ನೋಡೋಣ್ರಿ. ಈ ಕಡೆ ಸೈಡಿಗೆ ಹೋಗಿಬಿಟ್ರೆ ಅಲ್ಲಿ ಫಸ್ಟ್ನೇ ಗುಡಿ ಕಾಣಿಸ್ತೈತಿ. ಇದು ಕರಿಯಮ್ಮನ ಗುಡಿನ ಅದು ಕರಿಯಮ್ಮನ ಗುಡಿನ ಅಂತ ಅನಿಸ್ತೈತಿ, ನನಗಷ್ಟೇ ಗೊತ್ತಿಲ್ಲ, ಅಲ್ಲಿರೋರಿಗೆಲ್ಲ ಗೊತ್ತಿರ್ತೈತಿ. ನಾವು ಯಾವಾಗೋ ಒಂದು ಸಾರಿ ಹೋಗ್ತಿರ್ತೀವಲ್ಲ, ಹೀಗಾಗಿ ನನಗೆ ಅಷ್ಟೇನೂ ಗೊತ್ತಿಲ್ಲ ಇಲ್ಲಿದು. ನೋಡ್ರಿ, ಈ ಥರ ಇಲ್ಲೊಂದು ಗುಡಿ ಐತಿ, ಆ ಕಡೆ ಸೈಡ್ ಒಂದು ಗುಡಿ ಐತಿ. ಇದು ಫಸ್ಟ್ ಗುಡಿ, ಅದು ಸೆಕೆಂಡ್ ಗುಡಿ, ಎರಡು ಗುಡಿನೂ ಇಲ್ಲೇ ಇದಾವೆ. ಫುಲ್ ಅಂದ್ರೆ ಫುಲ್ ಈಗ ಮತ್ತು ಒಂದು ಸ್ವಲ್ಪ ಚೇಂಜ್ ಮಾಡತ್ತಾರ, ಅಲ್ಲಿ ದೊಡ್ಡದು ಗುಡಿ ಮಾಡತ್ತಾರ. ಅಲ್ಲಿಂದ ಮುಗಿಸ್ಕೊಂಬಿಟ್ಟು ಸ್ವಲ್ಪ ಇಲ್ಲಿ ಹೊರಗೆ ಬರುವಷ್ಟೊತ್ತಿಗೆ ಒಂದು ಕಾಲ್ ಬಂತು, ನಮ್ಮ ಸಣ್ಣ ಅತ್ಯಾಗ ಆರಾಮಿಲ್ಲ ಅಂತಂದು ಕಾಲ್ ಬಂತು. ಅಲ್ಲಿಗೂ ಹೋಗಿ ಬಂದ್ರೆ ಆಯ್ತು ಅಂದ್ಕೊಂಡು ಹೋಗಾಕಂತಂದು ರೆಡಿ ಆಗೀವಿ ನಾನು ಇವ. ಸರಿ ಇವಾಗ ಬಂದೀವಿ, ಅವ್ರಿಗೆ ಪಾಪ ಹುಷಾರಿಲ್ಲ ಅಂತಂದು ಈ ಕಡೆ ನೋಡಿ ಬಂದ್ರೆ ಆಯ್ತು ಅಂದ್ಕೊಂಡು ಇವ ಹೇಳಿದ. ಸರಿ ಹಂಗಿದ್ರೆ ಹೋಗೋಣ ಅಂದ್ಕೊಂಡು ಹೋಗಾತೀವಿ ನಾವು ಇಲ್ಲಿಂದನ. ಅದ್ರಾಗೂ ಖುಷಿನ ಕರ್ಕೊಂಡು ಹಾಸ್ಪಿಟಲ್ಗೆಲ್ಲ ಹೋಗೋಕ್ಕಾಗಂಗಿಲ್ಲ, ಯಾಕಂತಂದ್ರೆ ಡೆಂಗ್ಯೂ ಪೇಷಂಟ್ ಎಲ್ಲ ಭಾಳ ಇರ್ತಾವಲ್ಲ, ಹೀಗಾಗಿ ಅಲ್ಲಿ ಹೋಗೋಕ್ಕಾಗಂಗಿಲ್ಲ. ಇಲ್ಲೇ ಮಮ್ಮಿ ಪಪ್ಪ ನೋಡ್ಕೋತಾರೆ, ಅಲ್ಲಿ ಕೊಟ್ಟು ಹೋಗೋಣ ಅಂತಂದು ಡಿಸೈಡ್ ಮಾಡಿದ್ವಿ ನಾನು ಇವ. ಸರಿ ಬಿಡು ಅಂತಂದು ಕೊಟ್ಟು ಹೋಗ್ಬೇಕಂತಂದು ಮಮ್ಮಿ ಪಪ್ಪ ಇಲ್ಲಿ ವರ್ಕ್ ಮಾಡ್ತಾರಲ್ಲ ಅಲ್ಲಿ ಬಂದೀವಿ ನಾವು ಇವಾಗ. ಬರೀ ಮಮ್ಮಿ ಪಪ್ಪ ಎಲ್ಲದಾರ ಅನ್ನೋದನ್ನ ಹುಡುಕ್ಬೇಕು. ಇಲ್ಲಿ ಬಾಜುನ ಸ್ಟೇಡಿಯಮ್ ಐತೆ ಕರೆ, ಅವರು ಒಂದೊಂದು ಸಾರಿ ಅಲ್ಲಿರ್ತಾರೆ, ಒಂದೊಂದು ಸಾರಿ ಹೊರಗದ್ದು ಹೋಗಿರ್ತಾರೆ. ಹೀಗಾಗಿ ಕಾಲ್ ಮಾಡಿದ್ವಿ, ಅವ್ರ ಮಮ್ಮಿ ಬಂದು ಖುಷಿನ ಕರ್ಕೊಂಡು ಹೋದ್ರೆ ಇವಾಗ ಆಕಿನ ಕಳಿಸಿಬಿಟ್ಟು ಹೊಳ್ಳಿ ವಾಪಸ್ ಹೋಗಾತೀವಿ ನಾವು. ಹೋಗಿ ಗುಡಿಗೆಲ್ಲ ಹೋಗಿ ಮುಗಿಸ್ಕೊಂಡು ಬಂದೀವಿ. ಇವಾಗ ಅದು ಹಾಸ್ಪಿಟಲ್ಗೆ ಹೋಗಿಬಿಟ್ಟು ಅವ್ರನ್ನ ಒಂದು ಸ್ವಲ್ಪ ನೋಡ್ಕೊಂಬಂದರೆ ಈ ಕಡೆಯಿಂದ ಈ ಕಡೆನೇ ಎಲ್ಲ ಕೆಲಸ ಮುಗೀತಿತ್ತು ಅಂದ್ಕೊಂಡು ಹೋಗಾಕಂತ ರೆಡಿ ಆಗಿವಿ. ನೋಡಿರಿ, ಈ ಕಡೆ ಸೈಡ್ ಕಾಣಿಸತೈತಲ್ಲ, ಅಲ್ಲೇ ಮಮ್ಮಿ ಪಾಪ ಇಬ್ಬರು ಅಲ್ಲೇ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಖುಷಿನ ಕಳಿಸ್ಬಿಟ್ಟು ವಾಪಸ್ ಈಗ ಹೊರಗೆ ಬಂದೀವಿ. ನೋಡಿರಿ, ಇವಾಗ ಹೊರಗೆ ನಮಗೂ ಫುಲ್ ಅಂದ್ರೆ ಫುಲ್ ಹಸಿವು ಆಗತ್ತಿತ್ತು, ಮತ್ತು ಅವ್ರಿಗೇನು ಫ್ರೂಟ್ಸ್ ಅದು ಏನಾದ್ರು ತೊಗೊಂಡು ಹೋಗ್ಬೇಕಿತ್ತಲ್ಲ, ಹೀಗಾಗಿ ಸ್ವಲ್ಪ ಮಾರ್ಕೆಟ್ ಕಡೆ ಬಂದಿದ್ವಿ. ಮಾರ್ಕೆಟ್ ಕಡೆ ಅಂತಂದರೆ ನಾವು ಯಾವಾಗಲೂ ದುರ್ಗದ ಬೈಲ್ ಕಡೆ ಬಂದಿರ್ತೀವಿ. ಮಿಸ್ ಮಾಡ್ಲಾರ್ದ ದುರ್ಗದ ಬೈಲಿಗೆ ಹೋದಿವಿ ಅಂದ್ರೆ ಇಲ್ಲಿ ಮಾತ್ರ ಟಿಫಿನ್ ಏನಾದರೂ ತಿನ್ಕೊಂಡ ಇಲ್ಲ ಅಂತಂದ್ರೆ ಸ್ನ್ಯಾಕ್ಸ್ ಅದು ಇದು ಎಲ್ಲ ಇಟ್ಟಿರ್ತಾರಲ್ಲ, ತಿನ್ಕೊಂಡು ಹೋಗ್ತೀವಿ ನಾವು. ನೋಡಿರಿ, ಇವಾಗ ಅವ್ರಿಗೆಲ್ಲ ನೋಡಿಬಿಟ್ಟು ನಮ್ಮ ಅತ್ಯಾಗ ಸಣ್ಣ ಅತ್ಯಾಗೆಲ್ಲ ನೋಡಿ ಮಾತಾಡಿಸಿ ಅವರಿಗೆಲ್ಲ ಸ್ವಲ್ಪ ಫ್ರೂಟ್ಸ್ ಅದು ಎಲ್ಲ ತಿನ್ನಲಿಕ್ಕೆಲ್ಲ ಕೊಟ್ಟುಬಿಟ್ಟು ಹೆಂಗದಾರ ಅಂತಂದು ನೋಡ್ಕೊಂಡು ವಾಪಸ್ ಇವಾಗ ಬಂದೀವಿ. ಮತ್ತು ಹೊಳ್ಳಿ ಬರಬೇಕಾದ್ರೆ ಭಾಳ ಅಂದ್ರೆ ಭಾಳ ಲೇಟಾಗಿತ್ತು. ಮತ್ತು ನಾವು ಹುಬ್ಳಿ ಒಳಗೂ ಸ್ವಲ್ಪ ಸುತ್ತಾಡಿದ್ವಿ, ಯಾಕಂತಂದ್ರೆ ಸ್ವಲ್ಪ ಏನೇನೋ ಅಂಗಡಿಗೆ ಬೇಕಾದಿದ್ದ ಐಟಮ್ಸ್ ಎಲ್ಲ ತೊಗೊಳ್ಳೋದಿತ್ತು. ಸುತ್ತಾಡಿಬಿಟ್ಟು ವಾಪಸ್ ಬಂದೀವಿ ನಾವು. ಬಂದು ಇನ್ನು ಖುಷಿಗೆ ಕರ್ಕೊಂಡು ಹೋಗಕ್ಕೆ ಲೇಟ್ ಆಗ್ತೈತಿ ಅಂತಂದು ಸ್ವಲ್ಪ ಜಲ್ದಿ ಜಲ್ದಿ ಬಂದೀವಿ. ಅವರಿಗೆಲ್ಲ ಮಾತಾಡ್ಸ್ಬಿಟ್ಟು ಅದಾದ್ಮ್ಯಾಗ ಮಮ್ಮಿ ಇಲ್ಲೇ ಒಳಗೆ ಬಾ ಬಂದು ಕರ್ಕೊಂಡು ಹೋಗಿ ಖುಷಿನ ಅಂತಂದು ಹೇಳಿದ್ರು.
ಸರಿ ಅಂತಂದು ಸ್ವಲ್ಪ ಇಲ್ಲೇ ಹೊರಗೆ ನಿಂತ್ಕೊಂಡು ವೀಡಿಯೋ ಮಾಡತ್ತಿದ್ದೆ. ಯಾಕಂತಂದ್ರೆ ಸಾಯಂಕಾಲ 6 ಗಂಟೆ ಆಗಿದ್ರಿಂದ ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಮಸ್ತ್ ಕಾಣಿಸತ್ತಿದ್ದು, ಲೈಟ್ ಎಲ್ಲ ಹಚ್ಚಿದ್ರಲ್ಲ, ಹೀಗಾಗಿ ನೋಡಿದ್ರೆ ಆಯ್ತು ಅಂದ್ಕೊಂಡೆ ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿರಿ, ಇವಾಗ ಇಲ್ಲಿ ಮಮ್ಮಿ ಇರ್ತಾರೆ, ತೋರಿಸ್ತೇನೆ ಬರ್ರಿ. ಇಲ್ಲೆಲ್ಲ ಪೂರ್ತಿ ಈ ಕಡೆ ಹೋದ್ರೆ ಸ್ಟೇಡಿಯಮ್ ಐತಿ. ಸ್ಟೇಡಿಯಮ್ ಒಳಗಡೆನ ಮಮ್ಮಿ ಪಪ್ಪ ಇಬ್ಬರು ಕೆಲಸ ಮಾಡ್ತಿರ್ತಾರೆ. ನೋಡ್ರಿ, ಇದು ಫುಲ್ ಅಂದ್ರೆ ಫುಲ್ ದೊಡ್ಡದೈತಿ. ನಾ ಯಾವಾಗೂ ಒಂದು ಸಾರಿ ಅಷ್ಟೇ ಹೋಗಿದ್ದೆ ನಾ ಇಲ್ಲಿ, ಅದು ಬಿಟ್ಟರೆ ಯಾವಾಗೂ ಹೋಗಿಲ್ಲ. ನೋಡ್ರಿ, ಇವಾಗ ಹೆಂಗೈತೆ ಅನ್ನೋದನ್ನ ನಿಮಗೂ ಕೂಡ ತೋರಿಸ್ತೇನೆ ನಾನು ಇಲ್ಲಿ ಒಳಗೆ. ಇಲ್ಲಿ ಸ್ಟಾರ್ಟಿಂಗ್ ಹೋದ ಕೂಡಲೇ ಈ ಕಡೆ ಎಲ್ಲ ಬಾಗ್ಲ ಅದಾವ, ಹಿಂಗಿಂದ ಆದರೂ ಹೋಗ್ಬೋದು, ಮತ್ತು ಈ ಕಡೆ ಇನ್ನೊಂದು ಬಾಗ್ಲ ಐತಿ, ಹಂಗಿಂದ ಆದರೂ ಹೋಗ್ಬೋದು. ನಾನು ಮಮ್ಮಿ ಒಂದು ಸರಿ ಹೋಗಿದಾಗ ಹಿಂಗಿಂದನೇ ಹೋಗಿದ್ದೆ ನಾನು. ಹಾಗಾಗಿ ಹಿಂಗೆ ಹೋದರೆ ಅಲ್ಲಿ ಓಪನ್ ಇರ್ತೈತೇನೋ ಅಂದ್ಕೊಂಡು ಹೋದೆ, ಬಟ್ ಅಲ್ಲಿ ಓಪನ್ ಇರಲಿಲ್ಲ. ಅದಕ್ಕೆ ನಮ್ಮ ಹಸ್ಬೆಂಡ್ ಅಲ್ಲಿ ಯಾಕೆ ಹೋಗಿ ನೀನು ಈ ಕಡೆ ಬಾ ಅಂತಂದು ಕರೆಯತ್ತಿದ್ರೆ, ಸರಿ ಈ ಕಡೆ ಬರ್ತೇನೆ ತಡಿ ನಾನು ಅಂತಂದು ಅವ್ರ ಮಮ್ಮಿ ಎಲ್ಲ ಈ ಕಡೆ ಅಂದ್ರೆ ಫಸ್ಟ್ ಡೋರ್ ಇರ್ತೈತಲ್ಲ ಆ ಕಡೆಯಿಂದ ಇಂದನ ಬಂದ್ರವ್ರು. ನೋಡಿರಿ, ಮಮ್ಮಿ ಪಪ್ಪ ಈ ಸೈಡಿಂದನೇ ಬಂದ್ರವ್ರು. ಈಗ ಇವಾಗ ಖುಷಿನ ಕರ್ಕೊಂಡು ಮನೆಗೆ ಹೋಗ್ಬೇಕು, ಯಾಕಂತಂದ್ರೆ ಮಳೆನೂ ಸ್ವಲ್ಪ ಈಗ ನಿಂತೈತಿ, ಮತ್ತು ಆಕಿ ಸ್ವಲ್ಪ ಮಧ್ಯಾಹ್ನ ಕರೆಕ್ಟಾಗಿ ಊಟ ಮಾಡಿಲ್ಲ ಅಂತ ಹೇಳತ್ತಿದ್ರೆ, ಹೀಗಾಗಿ ಮನೆಗೆ ಹೋಗ್ಬೇಕು ಇವಾಗ. ನೋಡಿ ಫ್ರೆಂಡ್ಸ, ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರ್ತೈತಿ. ನಾವು ಹೋದ ವರ್ಷವೂ ಇಲ್ಲೇ ನಮ್ಮ ಶಾಪ್ ಕಡೆ ಸ್ವಲ್ಪ ಗಣಪತಿ ಎಲ್ಲನೂ ನಾವು ಮಾರಕ್ಕೆ ಇಟ್ಟಿದ್ವಿ. ಈ ವರ್ಷವೂ ಮಾರಕ್ಕೆ ಇಟ್ರೆ ಆಯ್ತು ಅನ್ಕೊಂಡು ಗಣಪತಿ ತರಾಕಂತಂದು ತರುವುದಂತಂದ್ರೆ ಏನೋ ಆರ್ಡ್ರ್ ಕೊಟ್ಟು ಬಂದ್ರೆ ಆಯ್ತು ಅನ್ಕೊಂಡು ಹೋಗಿದ್ದಾರೆ. ಬಟ್ ತರ್ತಾರೋ ಬಿಡ್ತಾರೋ ಅಷ್ಟೇನು ನನಗೆ ಕ್ಲಾರಿಟಿ ಇಲ್ಲ. ಹೋಗಿ ನೋಡಿದಾರೆ, ಈ ಥರ ಎಲ್ಲ ಗಣಪತಿ ಇದ್ದು ಅಂತಲ್ಲೇ. ನಾ ಹೋಗಿಲ್ಲ, ನಮ್ಮ ಹಸ್ಬೆಂಡ್ ತಮ್ಮ ಇಬ್ಬರು ಸೇರಿ ಹೋಗಿದ್ದಾರೆ. ಅವ್ರು ನಂಗೆ ಯಾವ್ಯಾವ ಥರ ಅದಾವ ಅನ್ನೋದನ್ನು ವೀಡಿಯೋ ಮಾಡಿ ಕಳಿಸಿದ್ದಾರೆ. ನೋಡಿರಿ, ಇವಾಗ ಸ್ವಲ್ಪ ಗಣಪತಿ ಎಲ್ಲ ಪೇಂಟ್ ಮಾಡ್ಯಾರ, ಇನ್ನೂ ಸ್ವಲ್ಪ ಪೇಂಟ್ ಮಾಡಿಲ್ಲ, ಈ ಥರ ಅದಾವ ಇಲ್ಲಿ. ನೋಡ್ರಿ, ಇಲ್ಲಿ ಫುಲ್ ಅಂದ್ರೆ ಫುಲ್ ಎಲ್ಲ ಗಣಪತಿ ಇದಾವೆ, ಈ ಎಲ್ಲ ಸ್ಟ್ಯಾಂಡ್ಗಳು ತುಂಬ್ಯಾವಂತ. ಮತ್ತು ಈ ಸೈಡ್ ಬಂದ್ರೆ ಎಲ್ಲ ಆಲ್ಮೋಸ್ಟ್ ಒಂದೊಂದು ಥರನ ಭಾಳ ಭಾಳ ಮಾಡ್ತಾರೆ ಇವರು. ನಮಗೆ ಕೊಡಬೇಕಾದ್ರೆ ಎಲ್ಲ ಒಂದೊಂದು ಪೀಸ್ ಅದು ಕೊಡ್ತಿರ್ಬೋದು ಅಂತ ಅನಿಸ್ತೈತಿ. ನೋಡ್ರಿ, ಇಲ್ಲಿ ಒಂದು ಐದಾರು ಥರ ಮಾಡಿ ಇಟ್ಟಿದ್ದಾರೆ. ಮತ್ತು ಆ ಕಡೆ ಎಲ್ಲ ಸೈಡ್ ಎಲ್ಲ ಭಾಳ ಅದಾವಂತ. ಈ ಸೈಡ್ ನೋಡ್ರಿ, ಇಲ್ಲಿ ಇನ್ನೂ ಹಸಿ ಹಸಿ ಮಣ್ಣಿನೂ ಎಲ್ಲ ಮಾಡಿ ಮಾಡಿ ಇಟ್ಟಾರೆ. ಇಲ್ಲೆಲ್ಲ ಕುಂತ್ಕೊಂಡು ಗಣಪತಿ ಮಾಡತ್ತಾರ. ಯಾಕಪ್ಪ ನಾನು ಹೋಗಲಿಲ್ಲ, ಮಿಸ್ ಮಾಡ್ಕೊಂಡೆಲ್ಲ ಅಂತ ಅನ್ಸತ್ತಿತ್ತು. ಅಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದನ್ನು ನೋಡ್ಬೇಕು ಅನ್ನೋದು ಕ್ಯೂರಿಯಾಸಿಟಿ ಐತೆ ನನಗೂ ಕೂಡ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ತರಕ್ಕೆ ಹೋದ್ರೆ, ಈ ಸರಿ ಎಲ್ಲ ಪೂರ್ತಿಯಾಗಿ ಗಣಪತಿ ಎಲ್ಲ ಚೆನ್ನಾಗಿ ಮಾರಾಟ ಆದ್ರೆ ಮುಂದಿನ ಸರಿನೂ ನೆಕ್ಸ್ಟ್ ಸರಿನೂ ತರಿಸ್ತೀವಿ ನಾವು. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿರೋ ಚೆನ್ನಾಗಿರೋ ಗಣಪತಿನ ಅದಾವ. ಮತ್ತು ಕಲರ್ನು ಮಸ್ತ್ ಅಂದ್ರೆ ಮಸ್ತ್ ಆಗಿದಾವ. ಮತ್ತು ಇನ್ನು ನಮ್ಮ ಮನೆಗೆ ಯಾವ್ಯಾವ ಥರ ತರ್ತಾರೆ ಅನ್ನೋದು ಕೂಡ ನೋಡಬೇಕಲ್ಲ ನಾವು. ನಾಳೆ ಅಥವಾ ನಾಡ್ದು ನಮ್ಮ ಮನೆಗೆ ಯಾವ್ಯಾವ ಥರ ಗಣಪತಿ ತೊಗೊಂಬಂದು ಬರ್ತಾರೆ, ನಾವು ಸೇಲ್ ಮಾಡೋಕೆ ಯಾವ್ಯಾವ ಥರ ತರ್ತಾರೆ ಅನ್ನೋದು ಕೂಡ ನಿಮಗೆ ತೋರಿಸ್ತೇನೆ. ಸರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಯಾರಿಗೆಲ್ಲ ನಾ ಇವತ್ತಿನ ವೀಡಿಯೋ ಇಷ್ಟ ಆಗೈತಿ, ಎಲ್ಲರೂ ಕೂಡ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Tata, bye bye, take care.